ರೈತರನ್ನ ಸಾಯಿಸಿ ಅರಣ್ಯ ಇಲಾಖೆಯವರು ಸತ್ತಂದ್ರು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ರಕ್ತವನ್ನು ಚೆಲ್ಲುವ ಭೂಮಿಯನ್ನು ಬಿಡುವುದಿಲ್ಲ, ಪ್ರಾಣವನ್ನು ಕೊಟ್ಟವು ಭೂಮಿಯನ್ನು ಬಿಡುವುದಿಲ್ಲ, ಪ್ರಾಣವನ್ನು ಕೊಟ್ಟವು ಭೂಮಿಯನ್ನು ಬಿಡುವುದಿಲ್ಲ. ಅದಕ್ಕಾಗಿ ಹೋರಾಟ. ನಮ್ಮ ಭೂಮಿಗೆ ಕೈ ಹಾಕಿದ್ರೆ ನಿನ್ನ ಕಚೇರಿಯನ್ನೇ ಧ್ವಂಸ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡಕ್ ನಾವು ಬಂದಿರತಕ್ಕಂತ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರೈತಾಪಿ ಬಂಧುಗಳೇ, ನಾನು ಹೆಚ್ಚೊತ್ತು ಮಾತಾಡೋದಿಲ್ಲ. ಒಂದ್ ಎರಡು ಮೂರು ವಿಷಯಗಳನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರ್ತೀನಿ. ಯಲಹಂಕದಲ್ಲಿ ಕೋಗಿಲು ಕ್ರಾಸ್ ಹತ್ರ ಇದೇ ರೀತಿ ಬಡವರು ವಾಸ ಮಾಡ್ತಾ ಇರ್ತಕ್ಕಂಥ ಮನೆಗಳನ್ನ ಧ್ವಂಸ ಮಾಡಿದ್ರು, ಬುಲ್ಡೋಜರ್ ಮೂಲಕ ಧ್ವಂಸ ಮಾಡಿದ್ರು. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಆಡಳಿತ ಇರ್ತಕ್ಕಂಥದ್ದು ಯೋಗಿ ಆದಿತ್ಯ ಮಾದರಿಯ ಬುಲ್ಡೋಜರ್ ರಾಜ ಅಂತೇಳಿ ಇವತ್ತು ಬಹಳ ದೊಡ್ಡ ಚೀಮಾರಿ ಇಡೀ ದೇಶದಲ್ಲಿ ಇವತ್ತು ವ್ಯಕ್ತ ಆಯ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಬುಲ್ಡೋಜರ್ ರಾಜು ಪ್ರಾರಂಭ ಆಗಿದ್ದು ಯಲಹಂಕದ ಕೋಗಿಲು ಕ್ರಾಸ್ನಲ್ಲ. ಮೂರು ವರ್ಷದ ಹಿಂದೆ ಕೇತ್ಗಾನಹಳ್ಳಿಯಿಂದ ಪ್ರಾರಂಭ ಆಗಿ ಶ್ರೀನಿವಾಸಪುರದಲ್ಲಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥದ್ದು ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಈ ಬುಲ್ಡೋಜರ್ ರಾಜನ್ನ ಕೇರಳದ ಪಿನರಾಯಿ ವಿಜಯನ್ ಅವರು ಒಂದು ಟ್ವೀಟ್ ಮಾಡಿದ್ರ ಮೂಲಕ ಕೇರಳದ ರಾಜಕೀಯದಲ್ಲಿ ಬಹಳ ದೊಡ್ಡ ಒಂದು ಸಂಚಲನವನ್ನ ಮೂಡಿ ಅದರ ಒತ್ತಡ ಕರ್ನಾಟಕದ ಮೇಲೆ ಬಿದ್ದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇಬ್ರು ಸೇರಿ ಅವ್ರಿಗೆ ಪುನರ್ವಸತಿ ಮಾಡ್ಕೊಡ್ತೀವಿ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಕೋಗಿಲೆ ಕ್ರಾಸ್ ನಲ್ಲಿ ಯಲಹಂಕದಲ್ಲಿ ಇರ್ತಕ್ಕಂಥವ್ರಿಗೆ ಅನ್ಯಾಯ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನೂ ನ್ಯಾಯನ ಅಂತೇಳಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಾನು ಇವತ್ತು ಕೇಳ್ತಾ ಇದ್ದೀನಿ. ಬಂಧುಗಳೇ, ಇದೇ ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿ, ನಿಮ್ ಜಿಲ್ಲೆಯವರು, ಅವ್ರ ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್, ಬಿಜೆಪಿ ಅಶೋಕ್ ಈ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿರೋ ಸಂಬಂಧಪಟ್ಟಂಗೆ ಒಂದು ಆರೋಪ ಮಾಡಿದಾಗ ಕೃಷ್ಣ ಬೈರೇಗೌಡ್ರೆ ಸದನದಲ್ಲಿ ಏನ್ ಹೇಳಿದ್ರಿ ಅಂತಕ್ಕಂಥದ್ದನ್ನ ನಾನ್ ನಿಮಗ್ ನೆನಪು ಮಾಡ್ತಾ ಇದ್ದೀನಿ. ಏನ್ ಹೇಳಿದ್ರಿ? ದಾಖಲೆ ಅದು ಸರ್ಕಾರಿ, ಆದ್ರೆ ನಮ್ ತಾತ ಮುತ್ತಾತನ ಕಾಲದಲ್ಲೇ ಅದನ್ನ ನಾವು ಖರೀದಿ ಮಾಡ್ಕೊಂಡಿದ್ದೀವಿ, ಹಂಗಾಗಿ ನಾವು ಒತ್ತುವರಿ ಮಾಡ್ಕೊಂಡಿಲ್ಲ, ಅದು ನಮ್ಮ ಪಿತ್ರಾರ್ಜಿತ ಸೊತ್ತು ಅಂತೇಳಿ ಸದನದಲ್ಲಿ ಹೇಳಿಕೆ ಕೊಟ್ಟಿದ್ದೀರಿ. ಯಾರು ಹೇಳಿಕೆ ಕೊಟ್ಟಿದ್ದು? ಕೃಷ್ಣ ಬೈರೇಗೌಡ. ಇವತ್ತು ಶ್ರೀನಿವಾಸಪುರದ ರೈತರು ಯಾವ ಕೃಷ್ಣ ಬೈರೇಗೌಡ ಯಾವ ರೀತಿ ಹೇಳಿದ್ನೋ ಅದೇ ರೀತಿ ದಾಖಲೆಗಳು ಇಟ್ಕೊಂಡಿದ್ದೀವಿ. ನಮ್ಮ ತಾತ ಮುತ್ತಾಂದ್ರು ಖರೀದಿ ಮಾಡಿರುವ ಆಸ್ತಿ, ನಮ್ಮ ತಾತ ಮುತ್ತಾಂದ್ರು ಮಂಜೂರಾಗಿರುವ ಆಸ್ತಿ ಅಂತ ಎಲ್ಲ ಕಂದಾಯ ದಾಖಲೆಗಳನ್ನ ಇಟ್ಕೊಂಡಿದ್ರೆ ಅದನ್ನ ಸರ್ಕಾರಿ ಅರಣ್ಯ ಅಂತ ಹೇಳಿ ಬಂದಿದ್ದೀರಲ್ಲ, ಕಂದಾಯ ಮಂತ್ರಿಗೆ ಅನ್ಯಾಯ, ಶ್ರೀನಿವಾಸಪುರದ ಶಿವಪುರದ ರೈತರಿಗೆ ಅನ್ಯಾಯನ, ಇದು ಯಾವುದು ಅಂತ ಹೇಳಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.